ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ ಬೆಳದರ ಶಾಲಾ ಆಟದ ಮೈದಾನಕ್ಕೆ ಹೊಂದಿಕೊಂಡಿರುವಂತೆ ಖಾಸಗಿ ವ್ಯಕ್ತಿ ಕಲ್ಯಾಣ ಮಂಟಪವನ್ನು ನಿರ್ಮಿಸಿದ್ದು, ಶಾಲಾ ಆಟದ ಮೈದಾನವನ್ನೇ ಅಕ್ರಮ ಪಾರ್ಕಿಂಗ್ ಸ್ಥಳವಾಗಿ ಮಾಡಿಕೊಂಡಿರುತ್ತಾರೆ. ಇದೇ ವಿಚಾರವಾಗಿ ಇದೇ ತಿಂಗಳು ಭೀಮ್ ಆರ್ಮಿ ಸಂಘಟನೆ ಮತ್ತು ಕಾಳಜಿ ಫೌಂಡೇಶನ್ ಅವರು ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಮೌನ ಪ್ರತಿಭಟನೆ ಮಾಡಿದ್ದರು. ಸಿಇಒ ಅವರಿಗೆ ಮನವಿ ಪತ್ರದ ಮೂಲಕ ಶಾಲಾ ಆವರಣಕ್ಕೆ ತಂತಿ ಬೇಲಿ ಹಾಕುವಂತೆ ದೂರು ನೀಡಿರುತ್ತಾರೆ. ಇದೇ ವಿಚಾರವಾಗಿ ಲೋಕಾಯುಕ್ತ ಎಸ್ಪಿ ಹಾಗೂ ಜಿಲ್ಲಾ ವರಿಷ್ಠಾಧಿಕಾರಿಗಳಾದ ಅಶೋಕ್ ವೆಂಕಟ್ ಸರ್ ಅವರು, ಶಿಕ್ಷಣ ಅಧಿಕಾರಿಗಳು ಭೇಟಿ ಮಾಡಿ ಶಾಲೆಯ ಮೈದಾನದ ಸಮಸ್ಯೆಯ ವಿಚಾರವಾಗಿ ಎಲ್ಲ ಅಧಿಕಾರಿಗಳು ಬೆಳದಾರಕ್ಕೆ ಆಗಮಿಸಿ ಸ್ಥಳವನ್ನ ಪರಿಶೀಲಿಸಿದರು. ಜೊತೆಗೆ ನಮ್ಮ ಭೀಮ್ ಆರ್ಮಿ ಸಂಘಟನೆಯ ಜಿಲ್ಲಾಧ್ಯಕ್ಷರು ಅಯ್ಯನಪಾಳ್ಯ ಶ್ರೀನಿವಾಸ್, ಜಿಲ್ಲಾ ಉಪಾಧ್ಯಕ್ಷರು ಕೆಂಗನಪಾಳ್ಯ ನವೀನ್ ಕುಮಾರ್ ಕೆಎನ್, ಕೊರಟಗೆರೆ ತಾಲೂಕು ಅಧ್ಯಕ್ಷರು ಏರ್ಟೆಲ್ ಗೋಪಿ ಮತ್ತು ಗೌರವ ಅಧ್ಯಕ್ಷರು ಶಿವಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಚೇತನ್ ಆಕಾಶ್, ಕ್ಯಾತ್ರಸಂದ ಹರೀಶ್ ಹಾಗೂ ಕಾಳಜಿ ತಂಡದ ಸದಸ್ಯರು ಎಲ್ಲರೂ ಭಾಗಿಯಾಗಿದ್ದರು.